ವೀಕ್ಷಕ ಬಂಧುಗಳೇ, ಅನಾವರಣಕ್ಕೆ ಸ್ವಾಗತ ಸುಸ್ವಾಗತ. ಶಿಲೆಯಲ್ಲಿ ಕಲೆಯಾಗಿ ಶಿಲಾಬಾಲಿಕೆಯರ ನರ್ತನ, ಶಾಂತಿ ದೂತ ಗೊಮ್ಮಟೇಶನ ಆಧ್ಯಾತ್ಮಿಕ ದಿವ್ಯ ಮೌನ, ಕಾಫಿ ಏಲಕ್ಕಿ ಮೆಣಸಿನ ಜೊತೆ ಮಂಜು ಹನಿಗಳ ಚುಂಬನ, ಮಲೆನಾಡ ಹಸಿರ ನಡುವೆ ಗಿರಿ ತೊರೆಗಳ ಮಂಗಳಗಾನ. ಇಲ್ಲಿ ವರ್ಷಕ್ಕೊಮ್ಮೆ ಹಸನ್ಮುಖಿ ದೇವಿಯ ದರ್ಶನ, ಕಣ ಕಣದಲ್ಲೂ ಜೀವ ಭಾವ ಸ್ನೇಹ ಪ್ರೀತಿ ಪ್ರೇಮ ಸಮ್ಮಿಲನ. ಇದು Hasana. ಇಲ್ಲಿದೆ ಪ್ರೇಮಿಗಳ ಪ್ರೇಮ ನಿವೇದನೆಗೂ ಸುಂದರ ತಾಣ. ಈ ಪ್ರೀತಿ ಅನ್ನೋದೇ ಹಾಗೆ, ಅದು ಯಾವಾಗ, ಎಲ್ಲಿ, ಹೇಗೆ, ಯಾವ ಕಾರಣಕ್ಕೆ ಆಗುತ್ತೆ ಅನ್ನೋದು ಹೇಳೋಕೆ ಆಗೋಲ್ಲ. ಹಾಗೆ ಜೀವನದಲ್ಲಿ ಕಂಡುಕೊಂಡ ಪ್ರೀತಿನ ವಿಭಿನ್ನವಾಗಿ ನಿವೇದಿಸಬೇಕು ಅನ್ನೋ ಭಾವನೆ ಬಹಳಷ್ಟು ಪ್ರೇಮಿಗಳಲ್ಲಿ ಇದ್ದೇ ಇರುತ್ತೆ. ಅದಕ್ಕಾಗಿ ನಾನಾ ಬಗೆಯ ತಂತ್ರಗಳು, ತಾಣಗಳು, ಸುಂದರ ಪ್ರದೇಶಗಳನ್ನು ಆಯ್ಕೆ ಮಾಡೋದು ಸಹಜ. ಹೇಳಿ ಕೇಳಿ ಶಿಲ್ಪಕಲೆ ಮೂಲಕ ಪ್ರೀತಿಯ ಉತ್ತುಂಗಕ್ಕೆ ಸಾಕ್ಷಿಯಾಗಿರೋದು Hasana ಜಿಲ್ಲೆ. ಇಂಥ Hasana ದಲ್ಲಿ ಪ್ರೇಮಿಗಳ ಪ್ರೇಮ ನಿವೇದನೆ ಮಾಡೋಕ್ಕೂ ಒಂದು ಅದ್ಭುತವಾದ ಜಾಗ ಇದೆ ಅನ್ನೋದು ನಿಮಗೆ ಗೊತ್ತಾ? ಜಿಲ್ಲಾ ಕೇಂದ್ರದಿಂದ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ Hasana ದ ಬಹುತೇಕ ಜನರಿಗೆ ಈ ವಿಚಾರ ಗೊತ್ತಿಲ್ಲ. ಅದು ಪ್ರೇಮಿಗಳಿಗೋಸ್ಕರನೇ ಇರೋ ಒಂದು ಪುಟ್ಟ ದ್ವೀಪ. ಅಲ್ಲಿ ಹೊಯ್ಸಳರ ಕಾಲದ್ದು ಒಂದು ದೇವಸ್ಥಾನ ಕೂಡ ಇದೆ. ಬನ್ನಿ, ಅಲ್ಲಿಗೊಂದು ಪುಟ್ಟ ಟೂರ್ ಹೋಗಿ ಬರೋಣ. ಕೆಲ ದಶಕಗಳ ಹಿಂದೆ Hasana ಜಿಲ್ಲೆಯಲ್ಲಿ ಹಚ್ಚ ಹಸುರಿನ ದಟ್ಟ ಅರಣ್ಯ ಪ್ರದೇಶ ಹೇರಳವಾಗಿತ್ತು. ಇಲ್ಲಿನ ಗ್ರಾಮೀಣ ಪ್ರದೇಶಗಳು ಕೆರೆ ಕಟ್ಟೆಗಳಿಂದ ನಳನಳಿಸ್ತಾ ಇದ್ವು. ಆದರೆ ಅಭಿವೃದ್ಧಿ ಆಗ್ತಾ ಆಗ್ತಾ ಕಾಡುಗಳು, ಕೆರೆ ಕಟ್ಟೆಗಳು ನಿಧಾನವಾಗಿ ಕಳೆದು ಹೋಗಿವೆ. ಆ ಜಾಗದಲ್ಲಿ ಭವ್ಯವಾದ ಕಾಂಕ್ರೀಟ್ ಕಾಡುಗಳು, ನೀರಿನ ಟ್ಯಾಂಕ್ಗಳು ಎದ್ದು ನಿಂತಿವೆ. ಅಭಿವೃದ್ಧಿ ಅಂದಮೇಲೆ ಇವನ್ನೆಲ್ಲ ಸಹಿಸಿಕೊಳ್ಳೇಬೇಕಲ್ವಾ? ಅಭಿವೃದ್ಧಿ ಅನ್ನೋದು ಒಂಥರ ಪ್ರಗತಿಪರ ಚಿಂತನೆ ಅಥವಾ ಕಾರ್ಯಯೋಜನೆ ಅಂತ ಆದರೂ ಕೂಡ Hasana ಜಿಲ್ಲೆಯ ಪಶ್ಚಿಮಘಟ್ಟ ಪ್ರದೇಶಕ್ಕೆ ಅದೊಂಥರ ಶಾಪನೇ ಬಿಡಿ. ಪಕ್ಕದ ಜಿಲ್ಲೆಗಳಿಗೆ ನೀರು, ರಸ್ತೆ, ವಿದ್ಯುತ್ ಇತ್ಯಾದಿ ಇತ್ಯಾದಿಗಳು ಬೇಕಾದರೆ ಇಲ್ಲಿ ಹಸಿರಿನ ಮಾರಣ ಹೋಮ ಆಗಬೇಕು. ಅಭಿವೃದ್ಧಿ ಹೆಸರಿನಲ್ಲಿ ಬೆಟ್ಟ ಗುಡ್ಡಗಳ ಕ್ಷಮತೆಗೆ ಧಕ್ಕೆ ಆಗಬೇಕು. ಒಂಥರ ಯಾರದ್ದೋ ಮನೆ ಉರಿಸಿ ಮತ್ಯಾರೋ ಚಳಿ ಕಾಯಿಸ್ಕೊಂಡ್ರು ಅನ್ನೋ ಸ್ಥಿತಿ. ಉಗುರಲ್ಲಿ ಕೆರೆಯೋದನ್ನ ಜೆ ಸಿ ಬಿಲಿ ಬಗೆದ್ರು ಅನ್ನೋ ಥರ. ಹೇಮಾವತಿ, ಯಗಚಿ ನದಿಗಳು ಜಿಲ್ಲೆಯ ಜೀವನಾಡಿಗಳು. ಜಿಲ್ಲೆಯ ಹಸಿರುಸಿರಿನ ಸಿರಿಯ ಹಿಂದೆ ಇವುಗಳ ಪಾತ್ರ ಅನನ್ಯ. ಯಗಚಿ ನದಿಗೆ ಬೇಲೂರಿನಲ್ಲಿ, ಹೇಮಾವತಿ ನದಿಗೆ Hasana ದ ಗೊರೂರಿನಲ್ಲಿ ಅಣೆಕಟ್ಟು ಕಟ್ಟಿದ್ದಾರೆ. ಸುಮಾರು ಹದಿನಾರು ಸಾವಿರ ಎಕರೆ ಪ್ರದೇಶದಲ್ಲಿ ಜಲಾಶಯ ನಿರ್ಮಾಣ ಮಾಡಲಾಗಿದೆ. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಅವಧಿಯಲ್ಲಿ ಈ ಜಲಾಶಯ ನಿರ್ಮಾಣ ಮಾಡಲಾಯಿತು.
ಈ ಜಲಾಶಯದ ಹಿನ್ನೀರಿನಲ್ಲಿ ನಲವತ್ತಾರು ಗ್ರಾಮಗಳು ಮುಳುಗಡೆ ಆಗಿದ್ದು, ಅಲ್ಲಿದ್ದ ಮನೆ ಮಠಗಳು, ಮಂದಿರ ಮಸೀದಿಗಳು, ಆಸ್ಪತ್ರೆ, ಶಾಲೆಗಳು, ಕೃಷಿ ಭೂಮಿ ಇತ್ಯಾದಿಗಳು ಜಲಸಮಾಧಿಯಾಗಿವೆ. ಇದರ ಜೊತೆ ಜೊತೆಗೆ ಅಲ್ಲಲ್ಲಿ ಒಂದಷ್ಟು ದ್ವೀಪದ ರೀತಿಯ ಪ್ರದೇಶಗಳು ಕೂಡ ಸೃಷ್ಟಿಯಾಗಿವೆ. ಹೀಗೆ ಮುಳುಗಡೆಯಾದ ಪ್ರದೇಶದಲ್ಲಿ ಶೆಟ್ಟಿಹಳ್ಳಿ ರೋಸರಿಚರ್ಚ್ ಮಾತ್ರ ಇನ್ನೂ ಸಂಪೂರ್ಣ ನಾಶವಾಗದೆ ಹಾಗೇ ನಿಂತಿದೆ. ಪ್ರತಿ ಮಳೆಗಾಲದಲ್ಲಿ ಸಂಪೂರ್ಣ ಮುಳುಗೇಳುವ ಮೂಲಕ Hasana ದ ಟೈಟಾನಿಕ್ ಅಂತ ಕರೆಸಿಕೊಳ್ತಾ ಪ್ರವಾಸಿಗರನ್ನ ತನ್ನ ಕಡೆಗೆ ಕೈ ಬೀಸಿ ಕರೀತಲೇ ಇರುತ್ತೆ. ಇದೇ ಹಿನ್ನೀರಿನ ನಡುವೆ ಇರೋ ನಡುಗಡ್ಡೆನೆ KONAPURA ಐಲ್ಯಾಂಡ್. ನಾವೀಗ ಹೋಗ್ತಾ ಇರೋದು ಅಲ್ಲಿಗೆ. ಗೊರೂರಿನಲ್ಲಿರೋ ಹೇಮಾವತಿ ಜಲಾಶಯಕ್ಕೆ ಪ್ರವಾಸಿಗರು ಭೇಟಿ ನೀಡುವುದು ಸರ್ವೇ ಸಾಮಾನ್ಯ. ಅಲ್ಲಿ ಜಲಾಶಯ ವೀಕ್ಷಣೆ ಮಾಡ್ಕೊಂಡು ಹೋಗೋ ಶೇಕಡ ತೊಂಬತ್ತರಷ್ಟು ಮಂದಿ ಈ KONAPURA ಐಲ್ಯಾಂಡ್ ಕಡೆಗೆ ಬರೋದೇ ಇಲ್ಲ. ಯಾಕಂದ್ರೆ ಬಹಳಷ್ಟು ಮಂದಿಗೆ ಇಲ್ಲೊಂದು ಈ ರೀತಿಯ ಸುಂದರ ಪುಟ್ಟ ದ್ವೀಪ ಇದೆ ಅನ್ನೋದು ಗೊತ್ತೇ ಇಲ್ಲ. ಹೇಮಾವತಿ ಜಲಾಶಯದಿಂದ ಸರಾಸರಿ ಮೂರು ಕಿಲೋಮೀಟರ್ ದೂರದಲ್ಲಿ KONAPURA ಅನ್ನೋ ಊರು ಇದೆ. ರಸ್ತೆ ಬದಿಯಲ್ಲೇ ನಾಮಫಲಕ ಇರೋ ಕಾರಣ ನಿಮಗೆ ಈ ಸ್ಥಳ ಹುಡುಕೋಕೆ ಕಷ್ಟ ಏನೂ ಆಗೋಲ್ಲ. ಮುಖ್ಯ ರಸ್ತೆಯಿಂದ ಮುಕ್ಕಾಲು ಕಿಲೋಮೀಟರ್ನಷ್ಟು ಜಲ್ಲಿಕಲ್ಲಿನ ರಸ್ತೆ, ಅಲ್ಲಿಂದ ಮುಂದೆ ನಡುಗಡ್ಡೆಗೆ ಹೋಗೋಕೆ ಅಂತಾನೆ ಸ್ವಲ್ಪ ದೂರಕ್ಕೆ ದೃಢವಾದ ಟಾರ್ ರಸ್ತೆ ಮಾಡಿದ್ದಾರೆ. ಅಲ್ಲಿಯವರೆಗೂ ನೀವು ಕಾರು ಮತ್ತು ಬೈಕ್ಗಳಲ್ಲಿ ಹೋಗ್ಬೋದು. ಈ ನಡುಗಡ್ಡೆ ಮೇಲೆ ಹೊಯ್ಸಳರ ಕಾಲದ್ದು ಅನ್ನಲಾಗ್ತಾ ಇರೋ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಜೀರ್ಣೋದ್ಧಾರ ಆಗಿರೋ ಕಾರಣ ದೇವರ ಮೂರ್ತಿ ಹೊರತುಪಡಿಸಿದ್ರೆ ಹೊಯ್ಸಳರ ಕಾಲದ ಬೇರೆ ಕುರುಹುಗಳು ಇಲ್ಲಿ ಸಿಗೋದಿಲ್ಲ. ಮಹಾವಿಷ್ಣುವಿನ ಮತ್ತೊಂದು ದೈವ ಸ್ವರೂಪ ರಂಗನಾಥ ಸ್ವಾಮಿ ಅವತಾರ. ಸಾಮಾನ್ಯವಾಗಿ ರಂಗನಾಥ ಸ್ವಾಮಿ ಆದಿಶೇಷನ ಮೇಲೆ ಶಯನಾವಸ್ಥೆಯಲ್ಲಿರುವ ಮೂರ್ತಿಗಳಿರುತ್ತವೆ. ಆದರೆ ಇಲ್ಲಿ ಶ್ರೀದೇವಿ ಹಾಗೂ ಭೂದೇವಿಯರು ಅಕ್ಕಪಕ್ಕದಲ್ಲಿ ನಿಂತಿರುವ ಶೈಲಿಯ ಮೂರ್ತಿಯನ್ನು ನೀವು ಕಾಣಬಹುದು. ಹೇಮಾವತಿ ಜಲಾಶಯ ನಿರ್ಮಾಣ ಆದಮೇಲೆ ಈ KONAPURA ಐಲ್ಯಾಂಡ್ ತನ್ನಿಂತಾನೇ ಸೃಷ್ಟಿಯಾಯಿತು. ಈ ಸಂದರ್ಭದಲ್ಲಿ ಈ ನಡುಗಡ್ಡೆ ಮೇಲಿದ್ದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕೆ ದಾರಿ ಇರಲಿಲ್ಲ. ಆಗ ಜಲಾಶಯಕ್ಕೆ ಸಂಬಂಧಪಟ್ಟ ಕೆಲವು ಇಂಜಿನಿಯರ್ಗಳು, ಅರಣ್ಯ ಇಲಾಖೆಯ ಕೆಲ ಅಧಿಕಾರಿಗಳ ಆಸಕ್ತಿಯ ಪರಿಣಾಮ ದೇವಸ್ಥಾನಕ್ಕೊಂದು ದಾರಿ ನಿರ್ಮಾಣ ಮಾಡೋಕೆ ಸಾಧ್ಯ ಆಯಿತು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಭಕ್ತರು ದೇಗುಲದ ಜೀರ್ಣೋದ್ಧಾರ ಕೂಡ ಮಾಡಿದರು. ಗೆಳೆಯರೆ, ಇಲ್ಲಿ ಈಗ ಸ್ಥಳೀಯ ಭಕ್ತರು ಪೂಜೆ ಮಾಡೋಕೆ ಬರ್ತಾರೆ. ಪರಿಸರವನ್ನ ಇನ್ನಿಲ್ಲದ ಹಾಗೆ ಪ್ರೀತಿಸೋ ಪರಿಸರ ಪ್ರೇಮಿಗಳು ಕೂಡ ಬರ್ತಾರೆ. ಅದೇ ಥರ ಇದನ್ನ ಅಜ್ಞಾತ ಸ್ಥಳ ಅಂದ್ಕೊಂಡಿರೋ ಪ್ರೇಮಿಗಳು ಕೂಡ ಅವರ ಪ್ರೇಮ ನಿವೇದನೆಗೆ ಅಂತ ಇಲ್ಲಿ ಬರೋದನ್ನ ರೂಢಿ ಮಾಡಿಕೊಂಡಿದ್ದಾರೆ. ಇಲ್ಲಿಗೆ ಬಂದು ಶ್ರೀ ರಂಗನಾಥ ಸ್ವಾಮಿಯ ದರ್ಶನ ಮಾಡಿ ಅಲ್ಲಿನ ಸುಂದರ ಪರಿಸರದ ನಡುವೆ ಪ್ರೇಮ ನಿವೇದನೆ ಮಾಡಿಕೊಂಡ್ರೆ ಅದು ದೀರ್ಘಕಾಲ ಬಾಳುತ್ತೆ ಅನ್ನೋದು ಪ್ರೇಮಿಗಳ ನಂಬಿಕೆ. ಹಾಗಾಗಿನೇ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಮಿಗಳು ಬರ್ತಾರೆ ಅಂತ ಸ್ಥಳೀಯರು ಹೇಳ್ತಾರೆ.
ಇನ್ನು ಗೆಳೆಯರೆ, ಇಲ್ಲಿಯ ಈ ನಡುಗಡ್ಡೆಯಲ್ಲಿ ನೀವಿದ್ದಷ್ಟು ಕಾಲ ತಣ್ಣನೆಯ ಆಹ್ಲಾದಮಯ ವಾತಾವರಣ ನಿಮ್ಮನ್ನು ಆವರಿಸಿಕೊಳ್ಳುತ್ತೆ. ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಕಾಣುವ ಹೇಮೆಯ ತಿಳಿನೀರು ಮನಸ್ಸಿಗೆ ಅದೇನೋ ಉಲ್ಲಾಸವನ್ನು ಉಂಟು ಮಾಡುತ್ತೆ. ಅಲ್ಲಿ ಮೀನುಗಾರರು ಬಲೆ ಹಾಕುವ, ತಮ್ಮ ದೋಣಿಯನ್ನು ಸ್ವಚ್ಛಗೊಳಿಸುವ ದೃಶ್ಯ ನಿಮಗೆ ನೋಡೋಕೆ ಸಿಗಬಹುದು. ನೀರೊಳಗೆ ಮುಳುಗಿರೋ ಗಿಡ ಮರಗಳನ್ನು ನೋಡ್ತಾ ನೋಡ್ತಾ ಆ ಸುಂದರ ಪ್ರದೇಶದಲ್ಲಿ ಇದ್ದಿರಬಹುದಾದ ಗತವೈಭವವನ್ನು ನೀವು ಕಲ್ಪನೆ ಕೂಡ ಮಾಡ್ಕೊಬಹುದು. ಸಂಜೆ ವೇಳೆ ಹೊಂಬಣ್ಣದಿ ಹೊಳೆಯುವ ಸೂರ್ಯ ಮೋಡದ ಮರೆಗೆ ಸರಿದು ಹೋಗೋದನ್ನು ನೋಡ್ತಾ ಇದ್ರೆ ಅದೊಂಥರ ಅವರ್ಣನೀಯ ಅನಿಸೋಕೆ ಶುರುವಾಗುತ್ತೆ. ಗೆಳೆಯರೆ, ಇಷ್ಟೆಲ್ಲ ಚಂದದ ನಡುವೆ ಒಂದು ಬೇಸರದ ವಿಚಾರನೂ ಇದೆ. KONAPURA ಐಲ್ಯಾಂಡ್ ಅನ್ನೋ ಈ ಸುಂದರ ತಾಣಕ್ಕೆ ಕೇವಲ ಪರಿಸರ ಪ್ರೇಮಿಗಳು ಮಾತ್ರ ಅಲ್ಲ, ಪರಿಸರದ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದ ಕೆಲ ಕಿಡಿಗೇಡಿಗಳು ಬರ್ತಾರೆ. ಹಾಗೆ ಬಂದವರು ಇಲ್ಲಿ ಗುಂಡು ತುಂಡಿನ ಸಮಾರಾಧನೆ ಮಾಡಿ ಅದರ ಕುರುಹುಗಳನ್ನು ಇಲ್ಲೇ ಬಿಟ್ಟು ಹೋಗ್ತಾರೆ. ನಶೆ ಏರಿದ ಕೆಲವು ಕಿಡಿಗಳು ಪ್ರವಾಸಿಗರ ಜೊತೆ ಅನುಚಿತವಾಗಿಯೂ ವರ್ತನೆ ಮಾಡ್ತಾರೆ ಅನ್ನೋ ದೂರು ಇದೆ. ಈ ಬಗ್ಗೆ ಸಮೀಪದ ಗೊರೂರು ಪೊಲೀಸ್ ಠಾಣೆಯಲ್ಲಿ ದೂರುಗಳು ದಾಖಲಾಗಿದ್ವು. ಆಗ ಎಚ್ಚೆತ್ತಿದ್ದ ಪೊಲೀಸ್ ಇಲಾಖೆ ಕೆಲ ಕಾಲ ಇಲ್ಲಿ ಹದ್ದಿನ ಕಣ್ಗಾವಲು ಇರಿಸಿತ್ತು. ಆದರೆ ಯಥಾ ಪರಿಸ್ಥಿತಿ ಈಗ ಮುಂದುವರೆದಿದೆ. ವಾರಾಂತ್ಯದಲ್ಲಿ ಬರೋ ಬಹಳಷ್ಟು ಪ್ರವಾಸಿಗರು ಇದರಿಂದ ಸಾಕಷ್ಟು ಮುಜುಗರ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಈ ಬಗ್ಗೆ ಗಮನ ಹರಿಸಬೇಕು ಅನ್ನೋದು ಪ್ರವಾಸಿಗರ ಮನವಿ. ಜೊತೆಗೆ ಪ್ರವಾಸಿಗರು ಕೂಡ ಇಲ್ಲಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯಗಳನ್ನು ವಿಸರ್ಜನೆ ಮಾಡದೆ ಪರಿಸರವನ್ನು ಆಸ್ವಾದಿಸಿ ಹೋಗೋದಷ್ಟೇ ಮಾಡಿದರೆ ಪರಿಸರಕ್ಕೆ ಅದಕ್ಕಿಂತ ದೊಡ್ಡ ಕೊಡುಗೆ ಇನ್ನೊಂದಿಲ್ಲ ಅಲ್ವಾ? ಗೆಳೆಯರೆ, ಇದು ಇಂದಿನ ವಿಶೇಷ. ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.